ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನೋಡಿ ಈ ವಿಡಿಯೋದಲ್ಲಿ ನಿಮಗೆ ತುಂಬ ಈಸಿಯಾಗಿ blouse ಅಳತೆ ಬ್ಲೌಸು ಯಾವ ರೀತಿ ಇದೆಯೋ ಅದೇ ರೀತಿ ಈಸಿಯಾಗಿ ಯಾವ ರೀತಿ ಕಟ್ ಮಾಡ್ಕೋಬೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಕೆಲವೊಬ್ಬರು ಹೊಸ್ದಾಗಿ ಬಟ್ಟೆ ಹೊಲಿತಾ ಇದ್ದರೆ ಬೇರೆಯವ್ರದ್ದು ಯಾರ್ದಾದ್ರೂ ಸ್ವಲ್ಪ ಭಯ ಅನ್ನೋದಿರುತ್ತಲ್ವ, ಆ ಥರ ಭಯ ಯಾವುದೇ ಕಾರಣಕ್ಕೂ ನೀವು ಇಟ್ಕೋಬೇಡಿ. ನನಗೆ ಈಸಿಯಾಗಿ ಹೇಳ್ಕೊಡ್ತೀನಿ ನೋಡಿ. ಸೇಮ್ ಮೆಜರ್ಮೆಂಟ್ blouse ಯಾವ ರೀತಿ ಇರುತ್ತೋ ಅದೇ ರೀತಿ ಕಟ್ ಮಾಡೋದು ಮತ್ತು ಹೊಲಿಯೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಕೆಳಗಡೆ ಹಾಫ್ ಇಂಚಿಗೆ ನಾನು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಮತ್ತು ಬ್ಲೌಸ್ನ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಬೆನ್ನು ಭಾಗ ಎಷ್ಟಿದೆಯೋ ಅಷ್ಟಿಗೆ ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ನಿಮಗೆ ಡಾಟ್ಸ್ ಎಷ್ಟಾಗಲ ಇದೆಯಾ ಅಂತ ಒಂದು ಸರ್ತಿ ಚೆಕ್ ಮಾಡಿಕೊಂಡು ಹಾಕ್ಕೊಳ್ರಿ. ಇದು ಒಂದರಿಂದ ಅಥವಾ ಒಂದು ಇಂಚ್ ಇರುತ್ತೆ ಕೆಲವೊಂದಕ್ಕೆ, ಕೆಲವೊಂದಕ್ಕೆ ಮುಕ್ಕಾಲು ಇಂಚ್ ಇರುತ್ತೆ. ಇದು ಮುಕ್ಕಾಲೇ ಇದೆ, ಅದಕ್ಕೆ ಮುಕ್ಕಾಲು ಇಂಚ್ ಹಾಕಿ ಮತ್ತು ಎರಡು ಇಂಚ್ ಮಾರ್ಜಿನ್ ಹಾಕಿದ್ದೀನಿ. ಈಗ ಉದ್ದ ಎಷ್ಟಿದೆಯೋ ನೋಡ್ತೀನಿ ನೋಡಿ. ಉದ್ದನೂ ಅಷ್ಟೇ ಕೆಳಗಡೆ ಲೈನಿಂದ ಹಿಡಿದು, ಅಂದರೆ ಕೆಳಗಡೆ ಎಕ್ಸ್ಟ್ರಾ ಖರ್ಚಿಗೆ ಬಿಟ್ಟಿದ್ದೀವಲ್ಲ ಅದ್ರ ಮೇಲೆ ಲೈನಿಂದ ಇಟ್ಕೋಬೇಕು. ಇಟ್ಕೊಂಡು ಈ ಥರ ಸ್ವಲ್ಪ ಜಗ್ಗಿಸ್ಕೋಬೇಕು. ನೀವು ಎಷ್ಟೇ ಜಗ್ಗಿಸಿದ್ರೇನು ಇದು ಜಗ್ಗಲ್ಲ, ಯಾಕಂದರೆ ಬ್ಯಾಕ್ ಸೈಡು ನಮಗೆ ಸ್ಟ್ರೈಟಾಗೆ ಬಂದಿರುತ್ತಲ್ವ ಪೀಸು, ತುಂಬ ಏನು ಜಗ್ಗಲ್ಲ ಇದು. ನೋಡಿ, ಕರೆಕ್ಟಾಗಿ ಶೋಲ್ಡರ್ ಹತ್ರ ಒಂದು ಲೈನ್ ಹಾಕ್ತಾಯಿದ್ದೀನಿ. ಮೇಲೆ ಮತ್ತು ಹಾಫ್ ಇಂಚ್ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಶೋಲ್ಡರ್ ಹತ್ರ ಜಾಯಿಂಟ್ಗೆ ಹೋಗುತ್ತೆ ನಮಗೆ. ಮತ್ತು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ಈಗ ಸೈಡಲ್ಲಿ ನೋಡೋಣ, ಕಂಕಲ್ ಭಾಗದ ಕೆಳಗಡೆ ನೀವು ಒಂದು ಸರ್ತಿ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡಿ, ಇದು ಸ್ಟ್ರೈಟ್ ಆಗಿದೆಯಾ ಲೈನು ಅಥವಾ ಕ್ರಾಸ್ ಆಗಿದೆಯಾ ಅಂತ ಬಿಟ್ಟು. ಇದಕ್ಕೆ ನೋಡಿ ಸ್ಟ್ರೈಟಾಗೇ ಇದೆ, ಜಸ್ಟ್ ಒಂದು ಚೂರು ಅಷ್ಟು ಕ್ರಾಸ್ ಬರುತ್ತೇನೋ ಅಷ್ಟೇ, ಫುಲ್ ಸ್ಟ್ರೈಟಾಗಿ ಬಂದಿದೆ. ಕೆಲವೊಂದಕ್ಕೆ ಚೆಸ್ಟ್ ಅನ್ನೋದು ಜಾಸ್ತಿ ಇರುತ್ತೆ, ಕೆಲವೊಂದಕ್ಕೆ ಸೊಂಟ ಭಾಗ ಕಡಿಮೆ ಇರುತ್ತೆ, ಕೆಲವೊಂದಕ್ಕೆ ಸೊಂಟದ ಭಾಗ ಜಾಸ್ತಿ ಇರುತ್ತೆ, ಚೆಸ್ಟ್ ಹತ್ರ ಕಡಿಮೆ ಇರುತ್ತೆ. ನೀವು ಕ್ರಾಸ್ ಆಗಿದೆಯಾ ಸ್ಟ್ರೈಟ್ ಆಗಿದೆಯಾ ಅಂತ ಇಲ್ಲೊಂದು ಸರ್ತಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಕ್ರಾಸ್ ಆಗಿದ್ದರೆ ಸ್ವಲ್ಪ ಕ್ರಾಸಾಗಿ ಇಟ್ಕೋಬೇಕಾಗುತ್ತೆ ನೀವು ಇಲ್ಲಿ blouse ಅನ್ನೋದು. ನೋಡಿ, ನಾನು ಸ್ಟ್ರೈಟ್ ಆಗಿತ್ತು ಅದಕ್ಕೆ ಸ್ಟ್ರೈಟಾಗಿ ಇಟ್ಟಿದ್ದೀನಿ. ನೋಡಿ, ಈಗ ನೆಕ್ಗೆ ಡ್ರಾ ಮಾಡ್ತಾಯಿದ್ದೀನಿ. ನೆಕ್ಕಿಗೆ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಅಲ್ಲಿಂದ ಬೆನ್ನದವರೆಗೂ ಸೊಂಟದ ಭಾಗದವರೆಗೂ ಈ ಥರ ಉದ್ದಕ್ಕೆ ಇಟ್ಕೊಂಡು ಕರೆಕ್ಟಾಗಿ ಎಲ್ಲಿಗಿದೆಯೋ ಅಲ್ಲಿಗೆ ಮಾರ್ಕ್ ಮಾಡಿ. ಮತ್ತು ಒಂದು ಕಾಲು ಇಂಚಷ್ಟು ಮೇಲೆಗೆ ಮಾರ್ಕ್ ಮಾಡ್ಕೊಳ್ಳಿ. ಇದು ಪೈಪಿಂಗು ಅಥವಾ ಎಮ್ಮಿಂಗ್ ಮಾಡಿಕೊಂಡಾಗ ಇದು ಖರ್ಚಿಗೆ ಅಂತ ಬೇಕಾಗುತ್ತೆ. ಇವಾಗ ಚೆಸ್ಟ್ ಎಷ್ಟಿದೆ ಅಂತ ಬಿಟ್ಟು ನಿಮ್ಗೆ ಇನ್ನೊಂದು ಸರ್ತಿ ಚೆಕ್ ಮಾಡ್ಕೋಬೇಕು ಅಂದರೆ ಫ್ರಂಟ್ ಸೈಡ್ ನೋಡಿ, ಉಕ್ಸ್ ಪಟ್ಟಿ ಅಲ್ಲ ಕಾಜಾ ಪಟ್ಟಿ ಕಡೆ ಚೆಕ್ ಮಾಡ್ಕೊಳ್ಳಿ. ಇದು ಒಂಬತ್ತು ಕಾಲು ಬರುತ್ತೆ, ಒಂಬತ್ತು ಕಾಲಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ ನಾನು. ಉಕ್ಸ್ ಪಟ್ಟಿ ಕಡೆ ಯಾವುದೇ ಕಾರಣಕ್ಕೂ ಚೆಕ್ ಮಾಡಬಾರ್ದು, ನಾವು ಕಾಜಾ ಪಟ್ಟಿ ಕಡೆನೇ ಚೆಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಸ್ಟ್ರೈಟಾಗೇ ಬಂದಿದೆ. ಒಂದು ಚೂರು ಕ್ರಾಸ್ ಇತ್ತು ಮೊದಲು blouse, ಅದು ಇದು ನೋಡಿ ಒಂದು ಚೂರಷ್ಟು ಕ್ರಾಸ್ ಬರ್ತಾ ಇದೆ ಅಷ್ಟೇ. ಈಗ ನೆಕ್ಕನ್ನು ನಾನು ಯಾವ ರೀತಿ ಈಸಿಯಾಗಿ ಡ್ರಾ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ನೋಡಿ. ಬ್ಲೌಸನ್ನು ನೀಟಾಗಿ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ಈ ಥರ ಪ್ಲೋ ಪೀಸ್ ಮೇಲೆ ಹಾಕಿ ನೀಟಾಗಿ ನೋಡಿ, ನೀಟಾಗಿ ಇಟ್ಕೊಳ್ಳಿ. ಈಗ ನೋಡಿ, ನೀವು ಸುತ್ತಳತೆ ನೋಡ್ಬೇಕು ನೋಡಿ, ಇಲ್ಲಿ ಕರೆಕ್ಟಾಗಿ ಇಲ್ಲಿ ಗೊತ್ತಾಗುತ್ತೆ ನೋಡಿ, ಕರೆಕ್ಟಾಗಿ ಬಂದಿದೆ ಇದು. ನೀವು ಹಿಂಗೂ ಒಂದು ಸರ್ತಿ ಚೆಕ್ ಮಾಡ್ಕೋಬೋದು. ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಕಟ್ ಮಾಡೋಕ್ಕೂ ಮುಂಚೆ ಒಂದು ಸರ್ತಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಈಸಿಯಾಗಿರುತ್ತೆ ನಿಮಗೂ. ನೋಡಿ, ನೆಕ್ ಎಲ್ಲಿಗಿದೆಯೋ ಅಲ್ಲಿಗೆ ನಾನು ಡ್ರಾ ಮಾಡಿ ಇದು ಒಂದು ಲೈನ್ ಹಾಕ್ತಾಯಿದ್ದೀನಿ. ನೋಡಿ, ಎರಡು ಇಂಚು ಅಥವಾ ಎರಡು ಕಾಲು, ಇದು ಎರಡು ಕಾಲು ಇದೆ, ಇಲ್ಲ ಎರಡಕ್ಕೆ ಮಾರ್ಕ್ ಮಾಡ್ಕೋತೀನಿ ನಾನು. ಈಗ ನೆಕ್ಕು ನಿಮಗೆ ಶೇಪ್ ತೆಗಿಯೋದು ಸ್ವಲ್ಪ ಕಷ್ಟ ಆಯಿತು, ಅವ್ರಿಗೆ ಯಾವ ರೀತಿ ಇದೆಯೋ ಶೇಪ್ ಅದೇ ರೀತಿ ಬೇಕು ಅನ್ಸಿದ್ರೆ ಸೇಮ್ ನೋಡಿ ಇದೇ ರೀತಿ ಇಟ್ಕೊಂಡು ನೀಟಾಗಿ ಇದು ಹೆಂಗಿದೆಯೋ ಹಂಗೆ ಒಂದು ಲೈನ್ ಹಾಕ್ಕೊಳ್ಳಿ. ನಾವು ಸ್ವಲ್ಪ ಒಳಗಡೆ ಹಾಕ್ಕೋಬೇಕು ಅಂತ ಏನಿಲ್ಲ, ಇಲ್ಲಿ ಕರೆಕ್ಟಾಗಿ ಹಾಕ್ಕೊಳ್ರಿ, ನಿಮಗೆ ಕರೆಕ್ಟಾಗೇ ಬರುತ್ತೆ. ಇನ್ನೂ ಒಂಚೂರು ನಮಗೆ ನೆಕ್ಕನ್ನು ಸ್ವಲ್ಪ ಕಡಿಮೆನೇ ಬರುತ್ತೆ ಬೇಕು ಅಂದರೆ. ನೋಡಿ, ಇಲ್ಲಿ ನೀವು ಕಟ್ ಮಾಡಬೇಕಾದ್ರೆ ಲೈನ್ ಮೇಲೇ ಒಂದು ಈ ಕಡೆ ಕಟ್ ಮಾಡ್ಕೊಳ್ಳಿ. ಈಗ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ನೋಡಿ, ಎರಡೂವರೆಗಿಂತೂ ಸ್ವಲ್ಪ ಕಡಿಮೆ ಇದೆ. ನಾನಿಲ್ಲಿ ಟೋಟಲಾಗಿ ಖರ್ಚಿಗೆಲ್ಲ ಸೇರಿಸಿ ಮೂರು ಕಾಲು ಅಥವಾ ಮೂರು ಮೇಲೆ ಎರಡು ಗೆರೆ ಆ ಥರ ಇಟ್ಕೋತೀನಿ. ಇಲ್ಲಿ ಟೋಟಲಾಗಿ ಶೋಲ್ಡರ್ ಅನ್ನೋದು ಐದು ಇಂಚ್ ಬರುತ್ತೆ, ಐದು ಅಥವಾ ಐದು ಕಾಲು ಎರಡು ಇಟ್ಕೋಬೋದು, ಏನು ವ್ಯತ್ಯಾಸ ಬರಲ್ಲ. ಐದು ಕಾಲು ಅಂದ್ಕೊಂಡು ನೋಡಿ, ಕೆಳಗಡೆಗೂ ನಾನು ಐದು ಕಾಲಿಗೆ ಎಲ್ ಶೇಪಲ್ಲಿ ಡ್ರಾ ಮಾಡ್ತಾಯಿದ್ದೀನಿ. ಈಗ ನಮಗಿದು ಸ್ವಲ್ಪ ಚಿಕ್ಕ ಇದು ನೆಕ್ ಕಡಿಮೆ ಇರುವಂಥ blouse ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ ಶೇಪ್ ತೆಗಿತಾ ಇದ್ದೀನಿ. ಈಗ ಇದು ನಮ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತಾ ಇಲ್ಲ ಅಂತ ನೋಡ್ಕೋಬೇಕು. ನಮಗೆ ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತ ಚೆಕ್ ಮಾಡಿ ನೋಡಿ, ಏಯ್ಟ್ ಇದೆ ಕರೆಕ್ಟಾಗಿ. ಏಯ್ಟ್ ಬರುತ್ತಾ ಇಲ್ಲ ಅಂತ ನೋಡಬೇಕಾಗುತ್ತೆ. ಇದು ನಮಗೆ ಶೋಲ್ಡರ್ ಹತ್ರ ಜೈಂಟಿಗೆ ಬಿಟ್ಬಿಟ್ಟು ಮತ್ತೆ ನಾವು ಕೌಂಟ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಬಂದಿದೆ. ಒಂದು ಪಾಯಿಂಟ್ ಎರಡು ಪಾಯಿಂಟ್ ಹೆಚ್ಚು ಕಡಿಮೆ ಬಂತು ಅಂದರೂ ಕೂಡ ನಮಗೇನು ಅಷ್ಟೊಂದು ವ್ಯತ್ಯಾಸ ಏನು ಅನಿಸಲ್ಲ, ನಾವು ಸ್ಟಿಚ್ ಮಾಡುವಾಗ ಅಡ್ಜಸ್ಟ್ ಮಾಡ್ಕೋಬೋದು. ಆದರೆ ಇದು ಕರೆಕ್ಟಾಗೇ ಬಂದಿದೆ. ಈಗ ಕೆಳ ಕೆಳಗಡೆ ಡಾಟ್ಸ್ಗೆ ಇದು ಮಾಡ್ತೀನಿ ನೋಡಿ. ಇಲ್ಲಿಂದ ಈ ಥರ ಟೇಪಲ್ಲಿ ಮೆಜರ್ ಮಾಡಿಕೊಂಡು ಸೆಂಟ್ರಿಗೆ ಮತ್ತೆ ಫೋಲ್ಡ್ ಮಾಡಿ ಒಂದು ಡಾಟ್ ಹಾಕ್ಕೊಳ್ರಿ. ಈಗ ಇದು ನೋಡಿ, ನಾವು ಓನಾಗೂ ಆಗ್ಬೋದು ಒಂದು ಮೂರರಿಂದ ಮೂರುವರೆವರೆಗೂ. ಬಟ್ ನಮಗೆ ಅಳತೆ ಬ್ಲೌಸ್ ಪ್ರಕಾರನೇ ಬೇಕು ಅಂದರೆ ಅಳತೆ ಬ್ಲೌಸಲ್ಲಿ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ ಎಷ್ಟು ಉದ್ದ ಇದೆ ಅಂತ ಬಿಟ್ಟು, ಅದ್ರ ಪ್ರಕಾರನೇ ಈ ರೀತಿ ಲೈನ್ನ ಹೇಳ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಕ್ರಾಸಾಗಿ ಒಂದು ಹಾಫ್ ಇಂಚಿಗೆ ಕ್ರಾಸ್ ತೆಗಿತಾ ಇದ್ದೀನಿ. ಯಾಕಂದರೆ ಇದು ನಾವು blouse ವೇರ್ ಮಾಡಿದಾಗ ಸೈಡಲ್ಲಿ ರಿಂಕಲ್ಸ್ ಬರದೇ ಇರುತ್ತೆ, ನೀಟಾಗಿ ಕೂತ್ಕೊಳ್ಳುತ್ತೆ.
ಕೆಳಗಡೆ ಡಾಟು ಮಾರ್ಕ್ ಮಾಡ್ಕೋತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಒಂದು ಲೈಕ್ ಮಾತ್ರ ಕಂಪಲ್ಸರಿ ಮಾಡಿ. ನೀವು ಮಾಡೋ ಲೈಕಿಂದ ನನ್ನ ವಿಡಿಯೋ ಅನ್ನೋದು ಇನ್ನೂ ಕೆಲವ್ರು ನೋಡೋಕ್ಕೆ ಈಸಿ ಆಗುತ್ತೆ. ನೋಡಿ ಯಾವ ರೀತಿ ನಾನು ಡ್ರಾ ಮಾಡಿ ಡ್ರಾ ಮಾಡ್ಕೊಂಡಿದ್ದೀನೋ ಅದೇ ರೀತಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ನಾವು ಸ್ಟಿಚ್ ಮಾಡುವಾಗ ನಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಈಗ ಮುಂದಿನ ಭಾಗ ಕಟ್ ಮಾಡ್ಕೋಬೇಕಲ್ವ, ಇದಕ್ಕೋಸ್ಕರ ನೋಡಿ ಓಪನ್ಸ್ ಇರೋದು ನನ್ನ ಕಡೆ ಇಟ್ಕೋತಾ ಇದ್ದೀನಿ, ಯಾಕಂದರೆ ಉಕ್ಸ್ ಬರುತ್ತಲ್ವ ಅದಕ್ಕೋಸ್ಕರ. ಈಗ blouse ಬ್ಯಾಕ್ ಪಾರ್ಟ್ ಏನಿದೆಯೋ ಅದು ನೀಟಾಗಿ ಮುಂದಿನ ಭಾಗ ಮುಂದೆ ಹಾಕ್ಕೊಂಡು ಸೇಮ್ ಇದೆಲ್ಲ ಹೆಂಗಿದೆಯೋ ನಾವು ಅದೇ ರೀತಿ ನಾನು ಡ್ರಾ ಮಾಡ್ಕೋಬೇಕು. blouse ಕಟ್ ಮಾಡೋದಂತೂ ತುಂಬಾ ಈಸಿ ಫ್ರೆಂಡ್ಸ್. ನೀವು ಈ ರೀತಿ ಕಟ್ ಮಾಡಿ ನಿಮ್ಗೆ ಯಾವುದೇ ರೀತಿಯಾದಂಥ ಟೆನ್ಷನ್ನು ಇರಲ್ಲ. ಕಸ್ಟಮರ್ blouse ಹೆಂಗಿದೆಯೋ ಅದೇ ರೀತಿಯೇ ಬರುತ್ತೆ ನಿಮಗೆ ಈಸಿಯಾಗಿ. ನೋಡಿ ಇಲ್ಲಿ ಎಲ್ ಶೇಪ್ ಮತ್ತೆ ಡ್ರಾ ಮಾಡಿಕೊಂಡು ನಾವು ಅವಾಗಲೇ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿದ್ವಲ್ಲ, ಶೇಪ್ ತೆಗ್ದಿದ್ವಲ್ಲ, ಈಗ ಒಂದು ಇಂಚಿಗೆ ಅಂದರೆ ಒಂದು ಹಾಫ್ ಇಂಚ್ ತೊಗೋಬೇಕಾಗುತ್ತೆ. ನೋಡಿ ಇಲ್ಲಿಂದ ಈ ಥರ ಹಾಫ್ ಇಂಚಿಗೆ ನಾನು ಶೇಪ್ ತೆಗಿತಾ ಇದ್ದೀನಿ. ನೀವು ಬ್ಲೌಸಸ್ ಕಟ್ ಮಾಡ್ತಾ ಕಟ್ ಮಾಡ್ತಾ ನಿಮಗೆ ಈಸಿ ಅನಿಸುತ್ತೆ. ಆವಾಗ ನಿಮ್ಗೆ ಹೆಂಗೆ ಬೇಕು ಹಂಗೆ ನಿಮ್ಮ ಕೈ ಅನ್ನೋದು ಮೂವ್ ಆಗುತ್ತೆ. ಈಗ ನೋಡಿ ಮುಂದೆ ನಾನು ಎಷ್ಟುದ್ದ ಬೇಕು ಅಂತ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ ಶೋಲ್ಡರ್ ಹತ್ರ ಸೆಂಟ್ರ್ ಫೋಲ್ಡ್ ಮಾಡಿಕೊಂಡು ಇದು ಶೋಲ್ಡರ್ ಜಾಯಿಂಟ್ಗೆ ಇಲ್ಲಿ ಬಿಟ್ಬಿಟ್ಟು ಇಲ್ಲಿ ಒಂದು ಫಿಂಗರಿಂದ ಇಟ್ಕೊಂಡು ನೋಡಿ ಇಲ್ಲಿ ಡಾಟ್ ಇರುತ್ತಲ್ವ ನಮಗೆ, ಆ ಡಾಟ್ ಹತ್ರದವರೆಗೂ ಸ್ವಲ್ಪ ಟೈಟಾಗಿ ಎಳ್ಕೊಂಡು, ಅಂದರೆ ತುಂಬ ಟೈಟ್ ಎಳಿಬಾರ್ದು, ಸ್ವಲ್ಪ ಟೈಟಾಗಿ ಎಳ್ಕೊಂಡು ನೋಡಿ ಕರೆಕ್ಟಾಗಿ ಮಾರ್ಕ್ ಎಲ್ಲಿಗೆ ಬರುತ್ತೋ ನೋಡಿ ಅಲ್ಲಿಗೊಂದು ಹಾಕಿದ್ದೀನಿ. ಮತ್ತು ಕೆಳಗಡೆ ಅದು ಖರ್ಚಿಗೆ ಇನ್ನೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ಹಾಕಿದ್ದೀನಿ. ನೋಡಿ ಈ ಕಡೆ ನಮಗೆ ಸ್ವಲ್ಪ ಡಾಟು ಇದ್ದಿದ್ದು ನಾಲ್ಕು ಟಕ್ blouse ಆಗಿರೋದ್ರಿಂದ ಆ ಡಾಟ್ಗೋಸ್ಕರನೂ ನಾವು ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ ಕರೆಕ್ಟಾಗಿ ಎಷ್ಟುದ್ದ ಇದೆಯೋ ಇಷ್ಟುದ್ದಕ್ಕೆ, ಮತ್ತು ಇದು ಖರ್ಚಿಗೆ, ಮತ್ತು ಇದು ಡಾಟ್ಗೆ, ಮತ್ತು ನೆಕ್ ನೋಡಿ ಸೇಮ್ ನೀಟಾಗಿ ಹಾಕ್ಕೊಳ್ಳಿ. ನೆಕ್ ಇಲ್ಲಿ ಶೋಲ್ಡರ್ ಹತ್ರದಿಂದ ನೀಟಾಗಿ ಹಾಕ್ಕೊಂಡು ಎಡಗೈಯಿಂದ ಈ ಥರ ನೀಟಾಗಿ ಇಟ್ಕೊಂಡು ನೋಡಿ ಹೆಂಗಿದೆಯೋ ನೆಕ್ಕು ಸೇಮ್ ಹಿಂಗೇ ನೀವು ಎಳ್ಕೊ. ಇಲ್ಲಿ ಮಾತ್ರ ಒಂದು ಕಾಲು ಇಂಚಷ್ಟು ಮೇಲೆ ಎಳ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಕರೆಕ್ಟಾಗಿ ಇಲ್ಲಿ ಶೇಪ್ ಬೆಲ್ಟ್ ಹತ್ರ ಒಂದು ಲೈನ್ ಎಳ್ಕೊಳ್ಳಿ, ಇದು ಕರೆಕ್ಟ್ ಉದ್ದ. ಮತ್ತು ಇದು ಸೆಂಟ್ರಲ್ ಡಾಟ್ಗೆ, ಇದು ಕೆಳಗಡೆ ಖರ್ಚಿಗೆ. ಈಗ ನಿಮ್ಗೆ ಅರ್ಥ ಆಯ್ತಲ್ವಾ? ಡಾಟ್ಗೊಂದು ಲೈನ್ ಹಾಕಿದ್ದೀನಿ ಮತ್ತು ಖರ್ಚಿಗೊಂದು ಲೈನ್ ಹಾಕಿದ್ದೀನಿ. ಈಗ ಇಲ್ಲಿಂದ ಇಲ್ಲಿಗೆ ನಾವು ಡಾಟ್ ಎಷ್ಟು ಗಿಡಿಬೇಕು ಅಂತ ಬಿಟ್ಟು ಇಲ್ಲಿ ನೋಡಿ ಬ್ಲೌಸಲ್ಲೇ ಮಾರ್ಕ್ ಮಾಡ್ಕೊಳ್ಳಿ, ಬ್ಲೌಸಲ್ಲೇ ಅಳತೆ ತೊಗೊಳ್ಳಿ. ನೋಡಿ ಇಲ್ಲಿಂದ ಕಾಜಾಪಟ್ಟಿ ಹತ್ರದಿಂದ ಮೂರಿದೆ ಇಲ್ಲಿ, ನಾನಿಲ್ಲಿ ಮೂರು ಕಾಲ್ಗೆ ಹೇಳ್ಕೊತೀನಿ, ಯಾಕಂದರೆ ಈ ಕಡೆ ಖರ್ಚಿಗೆ ಹೋಗುತ್ತೆ ಇಲ್ಲಿಗೆ. ಮತ್ತು ಡಾಟ್ ಅಗಲ ಎಷ್ಟಿದೆ ಅಂತ ಒಂದು ಸರ್ತಿ ಚೆಕ್ ಮಾಡಿ. ಈ ರೀತಿ ಅಲ್ಲಿ ಫೋಲ್ಡ್ ಮಾಡಿರ್ತಾರೆ, ನಮ್ಗೆ ಗೊತ್ತಾಗಲ್ಲ, ಆಗ ಈ ರೀತಿ ಸ್ವಲ್ಪ ಕ್ರಾಸ್ ಮಾಡ್ಕೋಬೋದು. ನೋಡಿ ಈಗ ತೋರಿಸ್ತೀನಿ, ಇಲ್ಲಿ ಫೋಲ್ಡ್ ಮಾಡಿರ್ತಾರಲ್ವ, ಅದಕ್ಕೋಸ್ಕರ ನಮ್ಗೆ ಗೊತ್ತಾಗಲ್ಲ. ಇದು ನೋಡಿ ಮುಕ್ಕಾಲು ಇಂಚು ಬರುತ್ತೆ, ಮುಕ್ಕಾಲು ಇಂಚು ಮತ್ತು ಮುಕ್ಕಾಲು ಇಂಚು ಸೇರಿಸಿದ್ರೆ ಒಂದೂವರೆ ಆಗುತ್ತೆ. ನೋಡಿ ಮುಕ್ಕಾಲು ಇಂಚು ಒಂದೂವರೆಗೆ ಮಾರ್ಕ್ ಮಾಡಿದ್ದೀನಿ. ಈಗ ಇಲ್ಲಿಂದ ಈ ಥರ ಲೈನ್ ಹಾಕ್ಕೊಂಡ್ರಿ. ಈ ಕಡೆ ಕ್ರಾಸ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಜಾಯಿಂಟ್ ಮಾಡ್ಕೊಳ್ಳಿ, ಅಂದರೆ ಸೇರಿಸ್ಕೊಳ್ರಿ. ಈಗ ಉದ್ದ ಎಷ್ಟಿದೆ ಚೆಕ್ ಮಾಡೋಣ. ಉದ್ದ ಬಂದು ಎರಡು ಮುಕ್ಕಾಲಿದೆ. ಕೆಳಗಡೆ ಖರ್ಚಿಗೆ ಸೇರಿಸ್ಕೊಂಡು ಮೂರು ಇಂಚಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಟೋಟಲು ಪಾಯಿಂಟ್ ಬಂದು ಹತ್ತು ಇಂಚಿಗಿದೆ. ಹತ್ತು ಅಥವಾ ಹತ್ತುವರೆಗೂ ನಾವು ಮಾರ್ಕ್ ಮಾಡ್ಕೋಬೋದು. ಈಗ ಸೆಂಟ್ರ್ ಡಾಟು ಎಷ್ಟು ಉದ್ದ ಇದೆ ಅದು ಸೇಮ್ ಎರಡು ಮುಕ್ಕಾಲಿದೆ. ಇಲ್ಲಿಂದ ಇಲ್ಲಿ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಎಷ್ಟು ಉದ್ದ ಇದೆ ಅಷ್ಟು ಉದ್ದಕ್ಕೆ ಮಾರ್ಕ್ ಮಾಡಿ ಇವೆರಡನ್ನು ನಾವು ಇದು ಮಾಡಿಕೊಂಡು ಸೆಂಟ್ರಲ್ಲಿ ಈ ಥರ ಇದನ್ನು ಎಳ್ಕೊಬೋದು ಈಸಿಯಾಗಿ. ಈಗ ಇದನ್ನು ನಾವು ಬಿಟ್ಬಿಟ್ಟು ನಮಗೆ ಶೇಪ್ ಬೆಲ್ಟ್ ಅಗಲ ಎಷ್ಟು ಅಂದರೆ ಉದ್ದ ಫ್ರಂಟು ಮುಂದಿನ ಭಾಗದಲ್ಲಿ ನಮಗೆ ಎಷ್ಟು ಇದು ಮೆಜರ್ ಬೇಕು ನೋಡ್ಕೊಳ್ಳೋಣ. ಇಲ್ಲಿ ಶೇಪ್ ಬೆಲ್ಟು ನೋಡಿ ಎಂಟು ಬೇಕಾಗುತ್ತೆ. ನಾವು ಇಲ್ಲಿಂದ ಕೌಂಟ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಮೂರು ಇದೆಯಲ್ವಾ, ಮೂರನ್ನ ಮತ್ತು ಇಲ್ಲಿಂದ ಶುರು ಮಾಡ್ಕೋಬೇಕು, ಇದನ್ನು ಬಿಟ್ಬಿಡಬೇಕು. ಎಂಟು ಅನ್ನೋದು ಇಲ್ಲಿಗೆ ಹೋಗ್ತಾ ಇದೆ. ಬಟ್ ನಮಗೆ ನೋಡಿ ಇಲ್ಲಿ ನಮಗೆ ಖರ್ಚಿಗೆ ಮೇಲೆ ಎರಡು ಇಂಚ್ ಇದೆಯಲ್ಲ, ಕೆಳಗಡೆನೂ ನಮಗೆ ಎರಡು ಇಂಚ್ ಬೇಕಾಗುತ್ತೆ. ಅದಕ್ಕೆ ನೋಡಿ ಒಂದು ಮುಕ್ಕಾಲು ಇಂಚಷ್ಟು ನಾವು ಸ್ವಲ್ಪ ಜಾಸ್ತಿ ತೊಗೋಬೇಕಾಗುತ್ತೆ ಫ್ರಂಟಲ್ಲಿ, ಆವಾಗ ನಮ್ಗೆ ಕರೆಕ್ಟಾಗಿ ಬರುತ್ತೆ. ಇದು ಸ್ವಲ್ಪ ನಾವು ಜಾಸ್ತಿ ತೆಗಿಲಿಲ್ಲ ಅಂದರೆ ನಾವು ಹಂಗೆ ಕರೆಕ್ಟಾಗಿ ಕಟ್ ಮಾಡಿಬಿಟ್ಟಿದ್ದೀವಿ ಅಂದರೆ ಮುಂದೆ ಭಾಗ ಅನ್ನೋದು ಸ್ವಲ್ಪ ಟೈಟ್ ಬಂದುಬಿಡುತ್ತೆ. ಅವಾಗೆ ನಮ್ಗೆ ಬ್ಲೌಸಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಅನ್ನೋದು ಬರುತ್ತೆ. ಸೇಮ್ ಅವ್ರ blouse ಹೆಂಗಿದೆಯೋ ಅದೇ ರೀತಿ ಬರಲ್ಲ. ಕೆಲವೊಂದು ಬ್ಲೌಸಸ್ಗೆ ನಾವು ಈ ಥರ ಎಕ್ಸ್ಟ್ರಾ ತೊಗೊಳ್ಳುವಂಥ ಅವಶ್ಯಕತೆಯೂ ಇರಲ್ಲ ನಮಗೆ. ಕೆಲವೊಂದು ಬ್ಲೌಸಸ್ಗಾದ್ರೆ ಕಂಪಲ್ಸರಿ ತೊಗೊಳ್ಳೇಬೇಕು.
ಈಗ ನೋಡಿ, ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನೋ ಇದ್ರ ಪ್ರಕಾರನೇ ನಾನು ನೀಟಾಗಿ ಕಟ್ ಮಾಡ್ಕೋತೀನಿ. ಎಲ್ಲೆಲ್ಲಿ ಡಾಟ್ಸ್ ಬರುತ್ತೋ ಅಲ್ಲೆಲ್ಲ ನಾನು ಕತ್ತರಿ ಸಿಸರಿಂದ ಒಂದು ಮಾರ್ಕ್ ಥರ ಮಾಡ್ಕೋತೀನಿ. ನೋಡಿ, ಇನ್ನೊಂದು ಸೈಡು ಡಾಟ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ನೋಡಿ ಈಗ ಶೇಪ್ ಬೆಲ್ಟ್ನ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ನಾವು ಕೆಳಗಡೆಗೆ ಮಾರ್ಕ್ ಮಾಡ್ಕೋಬೇಕು ಎಷ್ಟು ಉದ್ದ ಇದೆ ಅಂತ. ಇದು ಮೂರು ಇಂಚಿದೆ, ನಾವು ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಯಾಕಂದರೆ ನಮ್ಗೆ ಕೆಳಗಡೆ ಹಾಫ್ ಇಂಚ್ ಖರ್ಚಿಗೆ ಹೋಗುತ್ತೆ, ಮತ್ತು ಮೇಲೆ ಜಾಯಿಂಟ್ ಮಾಡಬೇಕಂದ್ರೆ ಹಾಫ್ ಇಂಚ್ ಹೋಗುತ್ತೆ. ಅದಕ್ಕೋಸ್ಕರ ನಾನು ನಾಲ್ಕು ಇಂಚ್ ತೊಗೊಂಡಿದ್ದೀನಿ. ನಮ್ಗೆ ಅಗಲ ಅನ್ನೋದು ಏಯ್ಟ್ ಇತ್ತಲ್ವ ಅಲ್ಲಿ ಶೇಪ್ ಬೆಲ್ಟ್ ಹತ್ರ ನಾವು ಚೆಕ್ ಮಾಡಿದಾಗ, ಈಗ ಒಂದು ಎರಡರಿಂದ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ನಾನು ಹತ್ತುವರೆ ತೊಗೊಂಡಿದ್ದೀನಿ. ಈ ಕಡೆ ಲಾಸ್ಟಲ್ಲಿ ಎಷ್ಟಿದೆ ಚೆಕ್ ಮಾಡಿ. ಈ ಕಡೆಯೂ ಎರಡೂವರೆ ಇದೆ, ಅದಕ್ಕೆ ನಾನು ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಮೂರುವರೆ ತೊಗೋತಾ ಇದ್ದೀನಿ. ಮತ್ತು ಅದೇ ರೀತಿ ನಾವು ಡಾಟ್ ಹಿಡಿತೀವಲ್ವ, ಅಲ್ಲಿ ಎಷ್ಟಿದೆ ಚೆಕ್ ಮಾಡಿ. ಅಲ್ಲಿ ಸೇಮ್ ಎರಡೂವರೆ ಇತ್ತು, ಅದಕ್ಕೆ ಮೂರುವರೆ ನಾನು ಮಾರ್ಕ್ ಮಾಡಿ ನಾನು ಈ ಥರ ಕ್ರಾಸಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನೀನು ಕ ನೀವು ಕಟ್ ಮಾಡ್ಕೊಳ್ಳಿ, ತುಂಬಾ ಈಸಿ ಇರುತ್ತೆ. ನೀವು ಇಲ್ಲೊಂದು ಮಾರ್ಕ್ ಮಾಡಿಕೊಂಡ್ರೆ ಇವೆರಡು ಫ್ರಂಟ್ ಸೈಡು ಅಂತ ನಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ನೋಡಿ, ನಾವು ಸೈಡ್ ಸೈಡಲ್ಲಿ ಈ ಥರ ನೀಟಾಗಿ ಬ್ಯಾಕ್ದು ಮತ್ತು ಫ್ರಂಟ್ದು ಇಟ್ಕೊಂಡ್ರೆ ನೋಡಿ ಇಷ್ಟು ಎಕ್ಸ್ಟ್ರಾ ಬಂದಿದೆ. ಇದನ್ನು ನಾವು ಕಟ್ ಮಾಡಬೇಕು ಅಂತೇನಿಲ್ಲ, ನಾನು ಒಂಚೂರು ಕಟ್ ಮಾಡ್ತೀನಿ. ಇನ್ನು ಉಳಿದಿರೋದು ಏನಾಗುತ್ತೆ ಅಂದರೆ ನಾವಲ್ಲಿ ನಾಲ್ಕನೇ ಡಾಟ್ ಹಿಡಿಲೇಬೇಕಾಗುತ್ತಲ್ವ, ಬ್ಲೌಸಲ್ಲಿದೆ, ಅದಕ್ಕೋಸ್ಕರ ಆ ಡಾಟ್ಗೆ ಅನ್ನೋದು ಸರಿ ಹೋಗುತ್ತೆ ನಮಗೆ. ಒಂದು ಸ್ವಲ್ಪ ಎಕ್ಸ್ಟ್ರಾ ಬಂದರೆ ಪರವಾಗಿಲ್ಲ, ಡಾಟ್ ಹಿಡ್ಕೋಬೋದು ನಾವು. ನೋಡಿ, ಈ ಥರ ಇಲ್ಲಿ ನಾಲ್ಕನೇ ಡಾಟ್ ಇದೆಯಲ್ವಾ, ಈ ಡಾಟಿಗೆ ಸರಿ ಹೋಗುತ್ತೆ. ಡಾಟ್ ಎಷ್ಟಾಗಲ ಇದೆ ಅಂತ ನೋಡಿ ಚೆಕ್ ಮಾಡ್ತಾಯಿದ್ದೀನಿ.